Tarun Sonal ವಿವಾಹಕ್ಕೆ ಫಿಕ್ಸ್ ಆಯಿತು ಡೇಟ್. ಸ್ಪೆಷಲ್ ವಿಡಿಯೋ ಮೂಲಕ ಮದುವೆಯ ಸಿಹಿ ಸುದ್ದಿ ಹಂಚಿಕೊಂಡಿದ್ದಾರೆ ತರುಣ್ ಮತ್ತು ಸೋನಲ್. ಹಸಿಮಣೆ ಏರಲಿದ್ದಾರೆ ಸ್ಯಾಂಡಲ್ವುಡ್ನ star director, beautiful heroine Tarun Sonal ಪ್ರೀತಿ ಬಂಧ ಥಿಯೇಟರ್ನಲ್ಲಿ ಕ್ಯಾಪ್ಚರ್. ಆಗಸ್ಟ್ ಒಂಬತ್ತು ಹತ್ತರಂದು ನಡೆಯಲಿರುವಂತಹ ಮದುವೆ ಬೆಂಗಳೂರಿನ ಕೆಂಗೇರಿ ಬಳಿ ಇರುವಂತಹ ಪೂರ್ಣಿಮಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಲಿರೋ ವಿವಾಹ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.